ಹೆಲೋ ಫ್ರೆಂಡ್ಸ್, ನಮಸ್ತೆ, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತ ನೋಡ್ರಿ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಆಲ್ರೆಡಿ ನಿಮಗೆ ಗೊತ್ತಾಗಿರ್ತದ ನನ್ನ ಸ್ಟೇಟಸ್ ತಮ್ಮನೇಲಿ ನೋಡಿ. ಎಸ್, ಇವತ್ತು ನೋಡ್ರಿ ನಾನು ಒಂದಷ್ಟು ನಮ್ಮ ಪುಟ್ಟ ಅಡುಗೆ ಮನೆ ಮೇಕ್ ಓವರ್ ಮಾಡೋ ಸಲುವಾಗಿ ಅಂತೇಳಿ ಒಂದಿಷ್ಟು ಆನ್ಲೈನ್ ಮತ್ತು ಆಫ್ಲೈನ್ ಶಾಪಿಂಗ್ ಮಾಡೀನಿ. ಏನೇನೆಲ್ಲ ತರ್ಸೀನಿ ನಾನು ಅಡುಗೆ ಮನೆ ಸಲುವಾಗಿ ಅಂತೇಳಿ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಸೊ ಬರೀ ಇನ್ಯಾಕೆ ತಡ ಮಾಡೋದು, ನಾನು ಅಡುಗೆ ಮನೆ ಮೇಕ್ ಓವರ್ ಮಾಡೋ ಸಲುವಾಗಿ ಏನೆಲ್ಲ ಶಾಪಿಂಗ್ ಮಾಡೀನಿ ಅಂತ ಹೇಳಿ ನೋಡೋಣಂತ. ಫ್ರೆಂಡ್ಸ್ ನೋಡ್ರಿ, ನಾ ಭಾಳಷ್ಟು ಅಡುಗೆ ಮನೆಗೆ ಬೇಕಾಗಿದ್ದ ಸಾಮಾನು ತರ್ಸೀನಿ. ಆ್ಯಕ್ಚುಲಿ ಇವು ತರಿಸಿ ಭಾಳ ದಿನ ಆಯ್ತು ನೋಡ್ರಿ. ಎಲ್ಲ ಕೂಡಿ ನಾನು ತರಿಸಿಲ್ಲ, ಒಂದೊಂದಾಗಿ ಒಂದೊಂದೇ ತರ್ಸೀನಿ. ಸೊ ಬರಾಕ ಎಷ್ಟು ದಿನ ಹಿಡೀತ್ರಿ, ಹಾಗಾಗಿ ಇವತ್ತು ವಿಡಿಯೋ ಮಾಡತ್ತೀನಿ ನೋಡ್ರಿ. ಎಲ್ಲಾನು ಬಂದಾವ, ಹಾಗಾಗಿ ವಿಡಿಯೋ ಮಾಡತ್ತೀನಿ. ಮತ್ತು ಇವನ್ನೆಲ್ಲ ನಾನು ಆಲ್ರೆಡಿ ಅನ್ಬಾಕ್ಸಿಂಗ್ ಮಾಡಿ ನೋಡ್ರಿ, ಅನ್ಬಾಕ್ಸಿಂಗ್ ವಿಡಿಯೋನೂ ಅದಾವ, ಸೈಡ್ ಹಾಕಿರ್ತೀನಿ ಅಂತ ನಾನು. ಮತ್ತೇನೈತ್ಲ ಇದ್ರದ್ದು ಪ್ರೈಸ್ ಅದು ಏನದಾವಲ್ಲ ಅದನ್ನು ನಾನು ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಹೋಗಿ ಬೇಕಾದ್ರೆ ಚೆಕ್ ಮಾಡಿರಿ ಲಿಂಕ್. ಫ್ರೆಂಡ್ಸ್ ನೋಡ್ರಿ, ಮೊದಲನೇದಾಗಿ ನಾ ಏನು ತರ್ಸೀನಿ ಅಂತ ಹೇಳಿ ತೋರಿಸ್ತೀನಿ. ನಾ ಆಗಲೇ ಹೇಳ್ದಲ್ಲ ಆಲ್ರೆಡಿ ನಾ ಅನ್ಬಾಕ್ಸಿಂಗ್ ಮಾಡೀನಿ ಅಂತ. ಸೊ ಇದು ನೋಡ್ರಿ ಅನ್ಬಾಕ್ಸಿಂಗ್ ಮಾಡೀನಿ. ಫ್ರೆಂಡ್ಸ್ ನೋಡ್ರಿ, ಇದು ಒಂದು ಸ್ಟ್ಯಾಂಡ್ ತರ್ಸೀನಿ ನಾನು, ಸ್ಟೀಲಿನ ಸ್ಟ್ಯಾಂಡ್ ಐತಿ. ಇದ್ರದ್ದೆಲ್ಲ ಪ್ರೈಸ್ ನಾನು ಸೈಡ್ ಹಾಕಿರ್ತೀನಿ, ನೋಡಿ ಚೆಕ್ ಮಾಡ್ರಿ ನೀವು ಬೇಕಂದ್ರೆ. ಇದೇನೇ ನಾವು ಡಬ್ಬಿಗಳದ್ದು ಇಟ್ಕೊಳಕ್ಕೆ ಸ್ಟ್ಯಾಂಡ್ ಬೇಕಾಗಿತ್ತು, ಮನೆಯೊಳಗೆ ಸ್ಟ್ಯಾಂಡ್ ಇರಲಿಲ್ಲ. ದೊಡ್ಡ ಸ್ಟ್ಯಾಂಡ್ ಐತಿ, ಬಟ್ ಗ್ಯಾಸ್ ಕಟ್ಟಿ ಮ್ಯಾಗ ಅದು ಇಟ್ಕೊಳಕ್ಕೆ ಸ್ಟ್ಯಾಂಡ್ ಬೇಕಂತ ಹೇಳಿ ಸೊ ಸ್ಟ್ಯಾಂಡ್ ತರಿಸಿ ನೋಡ್ರಿ. ಇದ್ರ ಮೇಲೆ ಇಟ್ರೆ ಮಸ್ತ್ ಕಾಣ್ತದೆಲ್ಲ, ಹಾಗಾಗಿ ಒಂದು ಸ್ಟ್ಯಾಂಡ್ ತರ್ಸೀನಿ. ಇದು ನಾನು ಮೀಶೋಯಿಂದ ತರ್ಸೀನಿ. ಆಲ್ಮೋಸ್ಟ್ ಇವೆಲ್ಲಾನು ಮೀಶೋಯಿಂದ ತರ್ಸೀನಿ ನೋಡ್ರಿ, ನಾನು ಫ್ಲಿಪ್ಕಾರ್ಟಿಂದ ಅದು ತರಿಸಿಲ್ಲ, ಎಲ್ಲ ಮೀಶೋ ಐಟಮ್ಸ್ ನೋಡ್ರಿ ಇವೆಲ್ಲ. ಇದು ಒಂದು ತರ್ಸೀನಿ ಸ್ಟ್ಯಾಂಡ್ ಫಸ್ಟ್ ಒನ್. ಮತ್ತು ನೋಡ್ರಿ ಏನು ತರ್ಸೀನಿ ಅಂದ್ರೆ, ಇದನ್ನೂ ಎಲ್ಲ ಆಲ್ರೆಡಿ ನಾನು ಅನ್ಬಾಕ್ಸಿಂಗೇ ಮಾಡೀನಿ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಒನ್ ನೋಡ್ರಿ ಫ್ರೆಂಡ್ಸ್, ಈ ಥರ ಶೋ ಪೀಸ್ ತರ್ಸೀನಿ. ಸ್ಪೂನ್ ಅಂತಲೂ ಹೇಳ್ಬೋದು, ಚಮಚೆ, ಬಟ್ ಚಮಚೆ ಎಲ್ಲ ಇವು ಸುಮ್ಮನೆ ಶೋಕ್ ಸಿಗ್ಸಾಕದು ವಾಲ್ ಹ್ಯಾಂಗಿಂಗ್ ತರ್ಸಿ ನೋಡ್ರಿ. ಈ ಥರ 3 ಸೆಟ್ ಅದಾವ. 170 ರುಪೀಸ್ ಏನೋ ಬಿದ್ದೈತೆ, ಅಷ್ಟೊಂದೆಲ್ಲ ಪ್ರೈಸ್ ನನಗೆ ನೆನಪಿಲ್ಲ ನೋಡ್ರಿ. ಇವು ಮೂರ್ದಾವ, ಮಸ್ತ್ ಅದಾವ ನೋಡ್ರಿ. ಅಡ್ಗೆ ಮನೆಯೊಳಗೆ ಹಾಕಿದ್ರೆ ಭಾರಿ ಕಾಣಿಸ್ತದ. ಹಿಂದ್ಗಡೆ ಡಬಲ್ ಸ್ಟಿಕ್ಕರ್ ಕೊಟ್ಟಾರ, ನಾವು ಅಂಟಿಸ್ಕೋಬೋದು ಬೇಕಂದ್ರೆ. ಸೊ ಇದು ಒಂದು ತರ್ಸೀನಿ. ಆಮೇಲೆ ನೋಡ್ರಿ ನೆಕ್ಸ್ಟ್ ನೋಡ್ರಿ, ಈ ಥರ ಬೋರ್ಡ್ ತರಿಸಿ ನಾನು. ಇದು ಅಂದ್ರೆ ಭಾಳ ಇಂಪಾರ್ಟೆಂಟ್ ನೋಡ್ರಿ ಅಡ್ಗೆ ಮನೆಯೊಳಗೆ. ಈ ಥರ ಏನಾದರೂ ಹಾಕಿದ್ವಿ ಅಂದ್ರೆ ನಾವು ಒಂಥರ ಮೈಂಡ್ ರಿಲ್ಯಾಕ್ಸ್ ಆಗಿಬಿಡ್ತದೆ. ಅಡ್ಗೆ ಮನೆ ಒಳಗೆ ಹೋದ ಕೂಡಲೇ ಏನೋ ಒಂಥರ ಚೇಂಜಸ್ ಅನಿಸ್ಬಿಡ್ತದೆ ಈ ಥರ ಬೋರ್ಡ್ಸ್ ಎಲ್ಲ ಓದಿದ್ಮೇಲೆ. ಹಾಗಾಗಿ ತರ್ಸೀನಿ. ಮೈ ಕಿಚನ್ ಮೈ ರೂಲ್ಸ್ ಅಂತ ಒಂದು ಬೋರ್ಡ್ ಐತಿ. ಆಮೇಲೆ ಜಸ್ಟ್ ಪೋಲ್ ವಿತ್ it ಅಂತ ಹೇಳಿ ಒಂದು ಐತಿ. ಆಮೇಲೆ let's cook ಅಂತ ಒಂದು ಐತಿ. ಮತ್ತು ಬೇಕ್ಡ್ ವಿತ್ ಲವ್ ಅಂತ ಹೇಳಿ ಐತಿ. ಸೊ ಈ ಥರ ಒಂದು ಬೋರ್ಡ್ ನೋಡಿದ್ಮೇಲೆ ನಮ್ಗೆ ಏನೋ ಒಂಥರ ಮೈಂಡ್ ಖುಷಿ ಆಗ್ಬಿಡ್ತದ ಅಡ್ಗೆ ಮನೆಗೆ ಹೋಗಿದ ಕೂಡಲೇ. ಸೊ ಈ ಥರ ಬೋರ್ಡ್ಸ್ ತರಿಸಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕಮ್ಮಿ ಪ್ರೈಸೇ ಇದಾವ, ಅಂಥ ಏನು ಜಾಸ್ತಿ ಇಲ್ರಿ. ಸೊ ಈ ಥರ ಒಂದು ಬೋರ್ಡ್ ತರ್ಸೀನಿ. ನೆಕ್ಸ್ಟ್ ಒನ್ ನೋಡ್ರಿ, ಇವೆಲ್ಲದಕ್ಕೂ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಇದು ನೋಡ್ರಿ. ಇವು ನೋಡ್ರಿ ಹುಕ್ಸ್ ಇವು. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ನಾವಿಲ್ಲಿ ಇವೆಲ್ಲ ಅಟ್ಯಾಚ್ ಮಾಡೋ ಸಲುವಾಗಿ ಗಾಡಿಗೆ ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಇವು ಹುಕ್ಸದ್ದು ಕೊಟ್ಟಾರ. ಇವು ಜಸ್ಟ್ ಬರೀ ತೆಗೆದು, ಇದು ತೆಗೆದು ಹಿಂಗೆ ಅಂಟಿಸ್ಬಿಟ್ಟಿರ ಅಂದ್ರೆ ಮುಗೀತು, ಗಟ್ಟಿಯಾಗಿ ಕೂಡ್ತದ ಎಲ್ಲ. ನಾವು ಇದಕ್ಕೆ ಏನೇನು ಬೇಕಲ್ಲ ಎಲ್ಲ ಸಿಗಿಸ್ಕೋಬೋದು. ಇದು ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಇವೆಲ್ಲ ನಾವು ಹಾಕಕ್ಕೆ. ನಾವು ಮೇಕ್ ಓವರ್, ಅಡುಗೆ ಮನೆ ಮೇಕ್ ಓವರ್ ಮಾಡೋ ಮುಂದೆ ಎಲ್ಲ ತೋರಿಸ್ತೀನಿ ರೀ ಇದನ್ನು ಯಾವ ರೀತಿಯಾಗಿ ಎಲ್ಲ ಇಡ್ತೀನಿ, ಹಚ್ತೀನಿ ಮತ್ತು ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಡ್ತೀನಿ ಎಲ್ಲನೂ ತೋರಿಸ್ತೀನಿ ಆದಷ್ಟು ಜಲ್ದಿನ ಮೇಕ್ ಓವರ್ ಮಾಡೋ ಮುಂದೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಒನ್ ನೋಡ್ರಿ, ನಾ ಪಾಟ್ಗಳು ತರಿಸಿ ನೋಡ್ರಿ, ಫ್ಲವರ್ ಪಾಟ್ಗಳು ಪ್ಲಾಸ್ಟಿಕ್ದು ಐತಿ. ಒಂದು ಆರು ಸೆಟ್ ಬಂದ ನೋಡ್ರಿ, 177 ರುಪೀಸ್ಗೆ ನೋಡ್ರಿ ಇವು 6 ಸೆಟ್. ಇವು ಮೂರು ಅದಾವ ಈ ಥರ ಕಲರ್ ಕಲರ್ದು. ಆ್ಯಕ್ಚುಲಿ ಗ್ರೀನ್ ತರಿಸ್ಬೇಕಿತ್ರಿ ನಾನು, ಯಾವುದೋ ಒಂದು ಗುಂಗೊಳಗೆ ಕಲರ್ ಕಲರ್ದು ಆರ್ಡರ್ ಮಾಡಿಬಿಟ್ಟೀನಿ. ಬಟ್ ಗ್ರೀನ್ ಇತ್ತಂದ್ರೆ ಇನ್ನೂ ಮಸ್ತ್ ಕಾಣ್ತಿತ್ತು. ಸೊ ನೋಡ್ರಿ, ಈ ಥರ 6 ಕಲರ್ದಾವ, ಬೇರೆ ಬೇರೆ ಕಲರ್. ಇವು ಮೂರು, ಅವು ಮೂರು, ಟೋಟಲ್ 6. 177ಕ್ಕೆ 6 ಸೆಟ್ ಬಂದಾವ ನೋಡ್ರಿ. ಚಲೋನೇ 6 ಸೆಟ್ ಬಂದಾವ ಅಂದ್ರೆ ಕಮ್ಮಿ ರೇಟ. ಸೊ ಇವೆಲ್ಲನೂ ಮೀಶೋ ಒಳಗೆ ತರಿಸಿ ನೋಡ್ರಿ ಫ್ರೆಂಡ್ಸ್ ನಾನು. ಮತ್ತು ಫಸ್ಟ್ ನಾವು ಆನ್ಲೈನ್ ಶಾಪಿಂಗ್ ಎಲ್ಲ ತೋರಿಸ್ಬಿಡ್ತೀನಿ, ಆಮೇಲೆ ಆಫ್ಲೈನ್ ಅಂದ್ರೆ ಇಲ್ಲೇ ಬಿಜಾಪುರ ಒಳಗೆ ತೊಗೊಂಡಿದ್ದು ಒಂದಿಷ್ಟು ಸಾಮಾನು ಅದಾವ, ಅವಿಷ್ಟು ತೋರಿಸ್ತೀನಿ ಅಂತ ನೆಕ್ಸ್ಟ್. ಆಮೇಲೆ ನೋಡ್ರಿ ಫ್ರೆಂಡ್ಸ್, ಈ ಥರ ನಾನು ಸ್ಟ್ಯಾಂಡ್ ತರ್ಸೀನಿ ಎರಡು. ಅಲ್ಲಿ ಸಿಂಕ್ ಹತ್ರ ಹಾಕಿದ್ವಿ ಅಂದ್ರೆ, ವಾಶ್ ಬೇಸಿನ್ ಇರ್ತದಲ್ಲ, ಅಲ್ಲಿ ಹಾಕಿದ್ವಿ ಅಂದ್ರೆ ಏನಾದರೂ ನಾವು ವಿಮ್ ಬಾರ ಅಥವಾ ಸೋಪ್ ಈ ಥರ ಎಲ್ಲ ಇಟ್ಕೊಳಕ್ಕೆ ಚಲೋ ಅನಿಸ್ತೈತೆ ಅಂತೇಳಿ ತರ್ಸೀನಿ. ಎರಡು ಸೆಟ್ ಅದಾವ. ಇದನ್ನೂ ಫುಲ್ ಕಮ್ಮಿ ರೇಟ್ ಒಳಗೆ ನಾ ಹೇಳ್ದಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಡ್ತೀನಿ, ಹೋಗಿ ಚೆಕ್ ಮಾಡ್ರಿ ನೀವು. ಕಮ್ಮಿ ರೇಟ್ ಒಳಗೆ ಕ್ವಾಲಿಟಿ ಮಸ್ತ್ ಅದಾವ್ರಿ, ಎಲ್ಲ ಕ್ವಾಲಿಟಿನೂ ಚಲೋ ಅದಾವ. ಸೊ ಇವೆರಡು ತರ್ಸಿ ನೋಡ್ರಿ, ಎಲ್ಲದಕ್ಕೂ ಹೆಲ್ಪ್ ಆಗ್ತದೆ. ಇಲ್ಲಿ ಮತ್ತು ಬೇರೆ ಕಡೆ ನಾವು ಈ ಥರ ಪಾಟ್ ಅದು ಇಟ್ಕೊಳಕ್ಕೂ ಬರ್ತದೆ, ಮತ್ತು ಏನಾದರೂ ಡಬ್ಬಿಗಳು ಇಟ್ಕೊಳಕ್ಕೂ ಬರ್ತೈತ್ರಿ. ಎರಡು ಅದಾವ ಒಟ್ಟು. ಸೊ ಎರಡು ತರ್ಸೀನಿ. ಆಮೇಲೆ ನೋಡ್ರಿ, ಇಷ್ಟೊತ್ತು ನಾ ಆನ್ಲೈನ್ ಶಾಪಿಂಗ್ ತೋರಿಸಿದೆ ಏನೇನು ತರ್ಸೀನಿ ಅಂತ ಹೇಳಿ ಮೀಶೋ ಒಳಗೇನು. ಇವಾಗ ನೆಕ್ಸ್ಟ್ ನೋಡ್ರಿ, ನಾನು ನಮ್ಮ ಬಿಜಾಪುರ ಒಳಗೆ ತೊಗೊಂಡು ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಈ ಟ್ರೇ ತರ್ಸಿ ತೊಗೊಂಡು ನಾನು ಇಲ್ಲೇ ನಮ್ಮ ಬಿಜಾಪುರ ಒಳಗೆ ವಿಶಾಲ್ ಮಾರ್ಟ್ ಐತ್ಲ, ಅಲ್ಲಿ ತೊಗೊಂಡಿನಿ. 79 ರುಪೀಸ್ ನೋಡ್ರಿ ಇದು. ಇದ್ರೊಳಗೆ ಡಬ್ಬಿ ಅದು ಇಟ್ಕೊಳಕ್ಕೆ ಬರ್ತಾವೆ, ಏನಾದರೂ ಚಾ ಪುಡಿ ಡಬ್ಬಿ ಅದು ಇಡ್ಬೋದು, ಮಸ್ತ್ ಕಾಣ್ತದ ಅಥವಾ ಒಂದು ತೊಗೊಂಡಿನಿ. ಮೂರ್ನಾಲ್ಕು ಸಟ್ಟಿದ್ದು ಇದ್ದು ನಾ ಒಂದೇ ತೊಗೊಂಡಿನಿ ನೋಡ್ರಿ. ಇದು ಒಂದು ತೊಗೊಂಡಿನಿ ವಿಶಾಲ್ ಮಾರ್ಟ್ ಒಳಗೆ. ಆಮೇಲೆ ಇದು ಒಂದು ತೊಗೊಂಡೀನಿ ರೀ. ಇದು ಜಸ್ಟ್ 20 ರುಪೀಸ್ ನೋಡ್ರಿ. ಇದು ಏನಾದರೂ ಸ್ಪೂನ್ ಅದು ಇಟ್ಕೊಳಕ್ಕೆ ಬರ್ತೈತೆ ಅಂತ ಇದು ಒಂದು ತೊಗೊಂಡಿನಿ. ಮತ್ತು ಇದು ಒಂದೇ ತೊಗೊಂಡಿನಿ ನೋಡ್ರಿ ಸ್ಪೂನ. ಇಂಥದ್ದು ಇನ್ನೂ ಒಂದೆರಡು ಅದಾವ ಮನೆ ಒಳಗೆ. ಇದು ಒಂದು ತೊಗೊಂಡಿನಿ, ಇದ್ರು 20 ರುಪೀಸ್ ಅಂತ ಬರೀ. ಸೊ ಇವೆರಡು ತೊಗೊಂಡಿನಿ ನೋಡ್ರಿ ಇಲ್ಲಿ. ಆಮೇಲೆ ಇದು ನೋಡ್ರಿ, ಭರಣಿ ಅಂತೀವಿ ನಾವು ಇದನ್ನು, ಜಾರ್ನು ಅಂತಾರ, ಗ್ಲಾಸ್ ಜಾರ. ಮತ್ತು ನಾವು ಭರಣಿ ಅಂತೀವಿ ನೋಡ್ರಿ ಇದು. ಇದ್ರೊಳಗೆ ಉಪ್ಪು ಅದು ಸ್ಟೋರೇಜ್ ಮಾಡ್ಕೊಳಕ್ಕೆ ಭಾಳ ಚಲೋ ಅನಿಸ್ತದ. ಉಪ್ಪು ಮತ್ತು ಮಸಾಲೆ ಖಾರ ನಮ್ಮ ಕಡೆ ಎಲ್ಲ ಈ ಭರಣಿ ಒಳಗೆ ಹಾಕೋತಾರೆ. ಆ್ಯಕ್ಚುಲಿ ಇದೇನೈತ್ಲ, ನಾನು ನಮ್ಮ ಬಿಜಾಪುರ ಸಿದ್ದರಾಮೇಶ್ವರ ಜಾತ್ರೆ ಒಳಗೆ ತೊಗೊಂಡಿನಿ ನೋಡ್ರಿ. ಒಂದಕ್ಕೆ 70 ರೂಪಾಯಿನೋ 80 ರೂಪಾಯಿ ಕೊಟ್ರು. ಇದೇ ಸೇಮ್ ಆನ್ಲೈನಾಗ ಚೆಕ್ ಮಾಡಿದೆ ನಾನು, 300 ರೂಪಾಯಿ 400 ರೂಪಾಯಿಗೆ ಒಂದು ಅದಾವ್ರಿ. ಬಟ್ ಇದು 70-80 ರೂಪಾಯಿ ಕೊಟ್ಟು ನಮ್ಮ ಬಿಜಾಪುರ ಒಳಗೆ ತೊಗೊಂಡಿನಿ ನೋಡ್ರಿ. ಅದಕ್ಕೆ ಎಲ್ಲ ಕಡೆ ಚೆಕ್ ಮಾಡಿ ಆಮೇಲೆ ತೊಗೋತೀನಿ ನಾನು. ಫಸ್ಟ್ ನಾನು ನಮ್ಮ ಬಿಜಾಪುರ ಜಾತ್ರೆ ಒಳಗೆಲ್ಲ ಚೆಕ್ ಮಾಡಿದೆ, ಯಾವ ಕಮ್ಮಿ ರೇಟ್ ಅದಾವ ಅದು ತೊಗೊಂಡು ಇಟ್ಕೊಂಡೆ. ಆಮೇಲೆ ಆನ್ಲೈನ್ ಶಾಪಿಂಗ್ ಮಾಡಿದೆ ನೋಡ್ರಿ. ಆನ್ಲೈನ್ ಒಳಗೆ ಏನೇನಿಲ್ಲಲ್ಲ ಫಸ್ಟ್ ಆನ್ಲೈನ್ ಒಳಗೆ ಹಾಕಿದೆ ನಾನು. ಸೊ ಇದು ತೊಗೊಂಡಿನಿ ಭರಣಿ. ಆಲ್ಮೋಸ್ಟ್ ಈ ಸಲ ಜಾತ್ರೆ ಒಳಗಂತೂ ಭಾಳ ಭರಣಿ ಬಂದಿದ್ದು ನೋಡ್ರಿ, ಎಲ್ಲರೂ ಭರಣಿ ಖರೀದಿನೇ ಮಾಡತ್ತಿದ್ರು. ಇದು ಒಂದು ತೊಗೊಂಡಿನಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇವೆಷ್ಟು ಚಂದ ಅದಾವ ನೋಡ್ರಿ, ಕ್ಯೂಟ್ ಕ್ಯೂಟ್ ಇಷ್ಟೇ. ಇವು 50 ರೂಪಾಯಿಗೆ ಎರಡು ನೋಡ್ರಿ, ಬರೀ 25 ರೂಪಾಯಿ ಒಂದು ನೋಡ್ರಿ, ನಂಬಕ್ಕೆ ಆಗಂಗಿಲ್ಲ. ಆನ್ಲೈನ್ ಒಳಗಂತೂ 300 ರೂಪಾಯಿ 400 ರೂಪಾಯಿ ಹಿಂಗೆ ಅದಾವ್ರಿ. ಖರೇಗೂ ಬೇಕಂದ್ರೆ ನೀವು ಚೆಕ್ ಮಾಡಿರಿ, ಭಾಳ ತುಟ್ಟಿ ಅದಾವ ಆನ್ಲೈನ್ ಒಳಗೆ. ಇದು ಜಸ್ಟ್ 50 ರುಪೀಸ್ಗೆ ಎರಡು ತೊಗೊಂಡಿನಿ ನೋಡ್ರಿ. ಎಷ್ಟು ಚಂದ ಕಾಣಿಸ್ತಾವ ನೋಡ್ರಿ ಈ ಥರ ಎಲ್ಲ. ಇದ್ರೊಳಗೆ ಏನಾದರೂ ಹಾಕಿಡು ಇಟ್ಕೋಬೇಕು. ನೆಕ್ಸ್ಟ್ ನಾ ಹೇಳ್ದೆಲ್ಲ ಅಡುಗೆ ಮನೆ ಎಲ್ಲ Makeover ಮಾಡೋ ಮುಂದೆ ತೋರಿಸ್ತೀನಿ ಏನೇನು ಹಾಕಿನಲ್ಲ ಅಂಥೇಳಿ. ಆ್ಯಂಡ್ ನೆಕ್ಸ್ಟ್ ಒನ್ ನೋಡ್ರಿ ಇಲ್ಲಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಈ ಥರ ಗ್ಲಾಸ್ ಜಾರ್ಸ್ ತೊಗೊಂಡೇನಿ, ಬಾಟಲ್ಸ್. ಇದ್ರೊಳಗೆ ಏನೇನು ಹಾಕಿಡ್ತೀನಿ ಅಂತ ನಾ ಎಲ್ಲ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ನೋಡ್ರಿ, ಇವು ಜಸ್ಟ್ 99 ರುಪೀಸ್ಗೆ ನಾಲ್ಕು ನೋಡ್ರಿ. 200ಕ್ಕೆ ಎಂಟು ಎಂಟು ಸೆಟ್ ಬರ್ತಾವೆ ಇವು. ನಾನು ಇಲ್ಲಿ ನೋಡ್ರಿ, ನಾಲ್ಕು ಸೆಟ್ ತೊಗೊಂಡೇನಿ ಈಗ. ಬೇರೆ ಬೇರೆ ಥರ ಅದಾವೆ ಇದೆಲ್ಲ. ಏನೇ ಕ್ಯಾಪ್ ಐತ್ಲ, ಬೇರೆ ಬೇರೆ ಡಿಸೈನ್ಸು ಅದಾವ. ವಿಶಾಲ್ ಒಳಗೆ ತೊಗೊಂಡಿದ್ದು ನೋಡ್ರಿ ಇದು ನಾನು. ವಿಶಾಲ್ ಮಾರ್ಟ್ ಒಳಗೆ ಹೋಗಿದ್ದೆ, ಆನ್ಲೈನ್ ಒಳಗೆ ನೋಡಿ ಇಟ್ಟಿದ್ದೆ ನಾನು. ಇದ್ರಕ್ಕಿಂತ ಸ್ವಲ್ಪ ಸಣ್ಣದು ಇದಾವೆ ರೀ ಸೈಜ್. 250 ರೂಪಾಯಿಗೆ ಆರದು ಇದ್ದು ರೀ. ಬಟ್ ನೋಡ್ರಿ, ಇಲ್ಲಿ ನಮ್ಮ ವಿಶಾಲ್ ಮಾರ್ಟ್ ಒಳಗೆ ಬರೀ ಜಸ್ಟ್ 99ಕ್ಕೆ ನಾಲ್ಕು ಸೆಟ್ ಸಿಕ್ಕು ರೀ ನಮಗೆ. ಅಂದ್ರೆ 200 ಒಳಗೆ ಎಂಟು ಸೆಟ್ ಸಿಕ್ಕು ನೋಡ್ರಿ. ಮನಿ ವೇಸ್ಟ್ ಆಗಲಿಲ್ಲ ನಮ್ಮದು. ಆನ್ಲೈನ್ ತರಿಸ್ಬೇಕು ಅನ್ನಕತ್ತಿದ್ದೆ, ನೋಡಾಕತ್ತಿದ್ದೆ. ಬಟ್ ವಿಶಾಲ್ ಮಾರ್ಟಿಗೆ ಹೋಗಿದ್ದೆ, ಅಕಸ್ಮಾತಾಗಿ ಹೋಗೋಣ ಸಿಕ್ತು ನೋಡ್ರಿ. ನನ್ನ ರೊಕ್ಕ ನೋಡ್ದು. ಮತ್ತು ಎಲ್ಲಕ್ಕಿಂತ ಮಸ್ತ್ ಅದಾವ್ರಿ ಇವು. ಕ್ಯಾಪ್ ನೋಡ್ಬೋದು ನೀವು, ಎಷ್ಟು ಚಂದ ಅದಾವ ಅಂತ ಹೇಳಿ ಡಿಸೈನ್ದು. ಸೊ ನಾಲ್ಕು ತಂದೀನಿ, ಮತ್ತೆ ಯಾವಾಗಾರ ಹೋದ್ರೆ ಇನ್ನೊಂದು ನಾಲ್ಕು ಬೇರೆ ಡಿಸೈನ್ ತೊಗೊಂಬಂದ್ರೆ ಆಯ್ತು ಅಂತ ಹೇಳಿ ನಾಲ್ಕೇ ತೊಗೊಂಬಂದೀನಿ. ಸೊ ಈ ಥರ ಏನಾದರೂ ಗೋಡಂಬಿ ಅದು ಹಾಕಿಡಕ್ಕೆ ತೊಗೊಂಡು ನೋಡ್ರಿ ಎಲ್ಲ. ಆಮೇಲೆ ಮತ್ತದು ಗ್ರೀನ್ ಮ್ಯಾಟ್ ಒಂದು ತೊಗೊಂಡೀನಿ ರೀ ವಿಶಾಲ್ ಮಾರ್ಟ್ ಒಳಗೆ. ಎಷ್ಟಂದ್ರೆ 299ಕ್ಕೆ ನೋಡ್ರಿ ಬರೀ. ಗ್ರೀನ್ ಮ್ಯಾಟ್ ಬರ್ತದಲ್ಲ, ಅದನ್ನು ತೊಗೊಂಡು ನಾನು. ಅದು ಒಳಗಡೆ ಐತಿ, ತೋರಿಸ್ತೀನಿ ಅದು ನೆಕ್ಸ್ಟ್. ನಾನು ಎಲ್ಲ ಹಾಕೋ ಮುಂದೆ ಅಡುಗೆ ಮನೆಯೊಳಗೆ ಯಾವ ರೀತಿಯಾಗಿ ಎಲ್ಲ ಸೆಟಪ್ ಮಾಡ್ತೀನಿ ಅಡುಗೆ ಮನೆ ಅಂಥೇಳಿ ಅವಾಗ ತೋರಿಸ್ತೀನಂತ. ಸೊ ನೋಡ್ರಿ, ಫೈನಲಿ ಇಷ್ಟೆಲ್ಲ ನಾನು ಅಡುಗೆ ಮನೆಗೆ ಶಾಪಿಂಗ್ ಮಾಡೀನಿ. ಏನೇನು ಬೇಕಲ್ಲ ಅಷ್ಟೇ ತೊಗೊಂಡಿನಿ. ಫಸ್ಟ್ ಇಲ್ಲಿ ಎಲ್ಲ ನೋಡ್ಕೊಂಬಂದು ಆಮೇಲೆ ಆನ್ಲೈನ್ ಹಾಕಿ ನೋಡ್ರಿ ನಾನು. ಯಾಕಂದ್ರೆ ತುಟ್ಟಿನೂ ಇರ್ತಾವ, ಕಮ್ಮಿ ರೇಟ್ ಒಳಗೂ ಇರ್ತಾವಲ್ಲ. ಸುಮ್ ಕಮ್ಮಿ ರೇಟ ಇದ್ದಲ್ಲಿ ತೊಗೊಳೋದು ಚಲೋ. ಎರಡೂ ಒಂದೇ ಇರ್ತಾವ, ಬಟ್ ಕಮ್ಮಿ ರೇಟ್ ಇದ್ದಲ್ಲಿ ತೊಗೊಳೋದು ಚಲೋ ಅಂಥೇಳಿ ಫಸ್ಟ್ ಇಲ್ಲೆಲ್ಲ ಬಿಜಾಪುರ ಒಳಗೆ ನೋಡಿದೆ, ಆಮೇಲೆ ಇಲ್ಲಾರ್ದು ತರಿಸಿದೆ ಆನ್ಲೈನ್ ಒಳಗೆ. ನೋಡ್ರಿ ಹೆಂಗೆ ಅನಿಸ್ತು ಎಲ್ಲ. ನನಗಂತೂ ಭಾಳ ಇಷ್ಟ ಆಯಿತು. ಭಾಳ ದಿವಸ ಆಯ್ತು ತರಿಸಿ, ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಯಾಕಂದ್ರೆ ಆನ್ಲೈನ್ ಹಾಕಿರ್ತೀವಲ್ಲ, ಹಾಗಾಗಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾವಲ್ಲ, ಅದಕ್ಕಂಥೇಳಿ ಎಲ್ಲ ಕೂಡ ಇಟ್ಟು ವಿಡಿಯೋ ಮಾಡ್ಬೇಕಂತೇಳಿ ನಾನು ವಿಡಿಯೋ ಮಾಡಿದ್ದಿಲ್ಲ ನೋಡ್ರಿ. ಇಷ್ಟಂತೂ ತರ್ಸೀನಿ ಇವಾಗ ಆನ್ಲೈನಿಂದ. ನಿಮಗೆ ಹೆಂಗೆ ಅನ್ಸಿದ್ದು ಇವೆಲ್ಲ ಸಾಮಾನು ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ ನೀವು. ನೋಡೋಣ್ರಿ, ನೆಕ್ಸ್ಟ್ ವಿಡಿಯೋ ಒಳಗೆ ಆದಷ್ಟು ಜಲ್ದಿನ ನಾನು ನಮ್ಮ ಪುಟ್ಟ ಅಡುಗೆ ಮನೆ Makeover ಮಾಡೋಕೆ ಟ್ರೈ ಮಾಡ್ತೀನಂತ. ಅದಕ್ಕೆ ಸ್ವಲ್ಪ ಟೈಮ್ ಹಿಡಿತದ. ನನಗೆ ಆ್ಯಕ್ಚುಲಿ ನನ್ನ ಮಗನ ಸಲುವಾಗಿ ಸ್ವಲ್ಪ ಕೆಲಸ ಆಗಲಾಗೈತಿ, ಹಾಗಾಗಿ ವಿಡಿಯೋನೇ ಸ್ಟಾರ್ಟ್ ಮಾಡಲಾಗೇನ್ರಿ ನಾನು. ಸುಮ್ಮನೆ ಪಟ ಪಟ ಕೆಲಸ ಮಾಡೋದು ಆಗತ್ತದ. ಆದಷ್ಟು ಜಲ್ದಿನ ಅಡುಗೆ ಮನೆ ಎಲ್ಲ Makeover ಮಾಡಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತೀನಿ. ನೋಡ್ರಿ, ಇಷ್ಟೆಲ್ಲ ಐಟಮ್ಸ್ ತರ್ಸೀನಿ, ಹೆಂಗೆ ಅನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಪ್ಲೀಸ್ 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 ಎಲ್ಲರೂ ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ.
ಮತ್ತು ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಇವೆಲ್ಲನೂ ಶೇರ್ ಮಾಡ್ಕೋಬೇಕಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡ್ರಿ. ಇನ್ನೊಂದು ಸರಿ ನಾ ಎಲ್ಲ ಕೆಳಗಡೆಯಿಂದ ಏನೇನು ತಂದೀನಿ ಎಲ್ಲನೂ ತೋರಿಸ್ಬಿಡ್ತೀನಿ ಅಂತ ಒಂದ್ಸಲ ನೋಡ್ರಿ. ಓಕೆ ಫ್ರೆಂಡ್ಸ್, ಸಿಗ್ತೀನಿ ರೀ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching, bye. Friends ನೋಡ್ರಿ, ಇಲ್ಲಿ ನಾ ಆಗಲೇ ಹೇಳ್ದೆಲ್ಲ ಗ್ರೀನ್ ಮ್ಯಾಟ್ನು ತಂದೀನಿ ಅಂಥೇಳಿ. ಇದೇ ನೋಡ್ರಿ, ಆಗಲೇ ವಿಡಿಯೋ ಒಳಗೆ ತೋರ್ಸಕ್ಕೆ ನೆನಪಾಗಲಿಲ್ಲ, ಸೊ ಇವಾಗ ತೋರ್ಸಾತೀನಿ. ಇದನ್ನು ನಾನು ವಿಶಾಲ್ ಮಾರ್ಟ್ ಒಳಗೆ ತಂದಿದ್ದು ನೋಡ್ರಿ. ದೊಡ್ಡದೈತಿ, ಜಸ್ಟ್ 299 ರುಪೀಸಿಗೆ ತಂದೀನಿ. ಆನ್ಲೈನ್ ಒಳಗೆ ನೋಡಿದೆ ನಾನು, 400 ಮೇಲೆ ಇತ್ತು, ಬಟ್ ಇಲ್ಲಿ ನಮ್ಗೆ 300 ಒಳಗೆ ಸಿಕ್ಕೈತಿ. ಮಸ್ತ್ ಐತಿ ನೋಡ್ರಿ. ಮತ್ತು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಆಯಿಲ್ ಕಂಟೈನರ್, ಆಯಿಲ್ ಬಾಟಲ್ ಅದಾವ ಕಾಜಿಂದು. ಇದನ್ನು ವಿಡಿಯೋ ಒಳಗೆ ತೋರ್ಸಕ್ಕೆ ನೆನಪೇ ಆಗಲಿಲ್ಲ ನೋಡ್ರಿ. ಅಡುಗೆ ಮನೆ ಒಳಗೆ ಮ್ಯಾಗ ಇಟ್ಬಿಟ್ಟಿದ್ದೆ, ನೆನಪೇ ಆಗಿಲ್ಲ. ಸೊ ಇವಾಗ ನೆನಪಾಯ್ತು, ಹಾಗಾಗಿ ವಿಡಿಯೋ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಎರಡು ಬಾಟಲ್ ಅದಾವ, ಕಾಂಬೋ ಸೆಟ್ 221 ರುಪೀಸ್ಗೆ. ಮಸ್ತ್ ಅದಾವ ರೀ, ಕ್ವಾಲಿಟಿನೂ ಚಲೋ ಅದಾವ. ಬಟ್ ನಾವು ಹುಷಾರಾಗಿ ಬಳಸ್ಬೇಕಿದು, ಕಾಜಿಂದ ಐತಲ್ಲ, ಹಾಗಾಗಿ ಒಡೆಯೋ ಸಾಧ್ಯತೆ ಇರ್ತದೆ. ಸೊ ಹುಷಾರಾಗಿ ಬಳಸಬೇಕು. ಮತ್ತು ಮೇಲ್ಗಡೆ ಕ್ಯಾಪ್ ಅದು ಎಲ್ಲ ಭಾಳ ಚಲೋ ಅದಾವ ರೀ. ಫುಲ್ ಟೈಟಾಗಿ ಕೂಡ್ತದೆ, ಎಣ್ಣೆಯಲ್ಲಿ ಹೊರಗಡೆ ಚೆಲ್ಲಲ್ಲ ಅಂತ ಹೇಳ್ಬೋದು. ಮತ್ತು ಆರಾಮಾಗಿ ನಾವು ಅದನ್ನು ಓಪನ್ ಕ್ಲೋಸ್ ಅದು ಮಾಡ್ಬೋದು.